ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಾನ್ಯ ಖರ್ಗೆಜಿಯವ್ರನ್ನ ಇನ್ವೈಟ್ ಮಾಡಿದ್ದೀವಿ. ಅವರು ಬರೋ ಸಾಧ್ಯತೆ ಐತೆ, ಬರ್ತಾರೆ. ಶಕ್ತಿ ಕಾರ್ಯಕ್ರಮ ಯಶಸ್ವಿಯಾಗಿ ಅನುಷ್ಠಾನ ಆಗ್ತಾ ಇದೆ ಕರ್ನಾಟಕದಲ್ಲಿ. ಐದು ಗ್ಯಾರಂಟಿಗಳಲ್ಲಿ ಶಕ್ತಿನೂ ಒಂದು, ಅದು ಯಶಸ್ವಿಯಾಗಿ ಆಗ್ತಾ ಇದೆ.
ಐನೂರು ಕೋಟಿ
ಈಗ ನಾಳೆ ಹತ್ತೊಂಬತ್ತು ಮಾರ್ಬಿಡ್ತಿರೋದು ಇದು ಆ, ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಮತ್ತು ಅದರ ಉದ್ಘಾಟನೆ ಕಾರ್ಯಕ್ರಮ.
ಪಕ್ಷದ ಶಕ್ತಿ.
ಏನೇನು ಮಂಜೂರಾತಿ ಕೊಟ್ಟಿದ್ದೀವಿ ಸರ್ಕಾರದ ವತಿಯಿಂದ, ಸುಮಾರು ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಮೈಸೂರು ನಗರಕ್ಕೇ, ಆ ಕಾರ್ಯಕ್ರಮಗಳದ್ದು. ಶಕ್ತಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರಾಜ್ಯದ ಜನರು ಆಶೀರ್ವಾದ ಮಾಡಿ ಕೊಟ್ಬಿಟ್ಟಿದ್ದಾರೆ. ಪದೇ ಪದೇ ಮಾಡಬೇಕಾದ ಅಗತ್ಯ ಇಲ್ಲ, ಅದರ ಅನಿವಾರ್ಯತೆಯೂ ಇಲ್ಲ. ಜನರ ಆಶೀರ್ವಾದ ಇರೋ ತನಕ ಆ, ಸರ್ಕಾರ ಚೆನ್ನಾಗಿ ನಡೀತದೆ. ಮತ್ತು ಇದೆಲ್ಲ ನೋಡಿದ್ಮೇಲೆ ಅಭಿವೃದ್ಧಿನ ಮಾತಾಡೋರು ಸುಮ್ಮನೆ ಮಾತಾಡ್ತಾ ಇರ್ತಾರೆ. ನಾವು ಬಿಟ್ಟರೆ ಈ ಮೈಸೂರು ನಗರಕ್ಕಾಗಲಿ ಬೇರೆ ಕಡೆ ಸಾವಿರಾರು ಕೋಟಿ ರೂಪಾಯಿ ಯೋಜನೆನ ಇವ್ರು ತಂದು ಮಾಡಿದಾರಂತೆ ಹೆಸರು ಹೇಳಿ, ಯಾವ್ದಾದ್ರು ಯೋಜನೆ ಇಟ್ಕೊಂಡು ಯಾರಾದರೂ ಹೇಳಿ. ನಾವೇನು ಎಂದು ನಿಮ್ಗೆ ಗೊತ್ತಿದೆ, ರಾಜಕೀಯ ಮಾಡೋರಲ್ಲ. ಡೆವಲಪ್ಮೆಂಟ್ ಇದ್ದರೆ ಇರ್ರೆಸ್ಪೆಕ್ಟಿವ್ the party ಮಾಡ್ಕೊಂಡು ಹೋಗ್ತೀವಿ. ಜನಗಳಿಗೆ ಮೂಲಭೂತ ಸೌಕರ್ಯ ಕೊಡಬೇಕಲ್ಲ, that is our government priority. ಮಾತಾಡೋರು ಮಾತಾಡ್ತಾರೆ. ಸಿ ಎಮ್ ಹೇಳಿದ್ರೆ, ಬನ್ರಪ್ಪ ನೀವು ದಯವಿಟ್ಟು ಒಂದು ವೇದಿಕೆಯಲ್ಲಿ ಮಾತಾಡೋಣ ಬನ್ನಿ ಅಂತ ಹೇಳಿದ್ದಾರೆ ಇಂಡಿನಲ್ಲಿ. ಇಲ್ಲಿಗೆ ಬಂದರೂ ಚಿಂತೆ ಇಲ್ಲ, ಇದೆಲ್ಲ ಇಲ್ಲಿ ಮಂಜೂರು ಮಾಡೋ ಇಲ್ಲಿದ್ದಿದ್ದಾವೆ.